ಕ್ರಿಶ್ಚಿಯನ್ ಧರ್ಮದಲ್ಲಿ ಯಾವುದೇ ಜಾತಿಗಳಿಲ್ಲ. ಮಹಾಧರ್ಮ ಕ್ಷೇತ್ರದ ಮಹಾಧ್ಯಕ್ಷ Peter Machado ಹೇಳಿಕೆಯನ್ನ ನೀಡಿರುವಂಥದ್ದು. ಕ್ಯಾಥೋಲಿಕ್ ಸಮುದಾಯದ ಮಹಾಧರ್ಮಾಧ್ಯಕ್ಷ ಹೇಳಿಕೆಯನ್ನ ನೀಡಿರುವಂಥದ್ದು. ಮಹಾಧರ್ಮ ಕ್ಷೇತ್ರದ ಮಹಾಧ್ಯಕ್ಷ Peter Machado ಹೇಳಿಕೆಯನ್ನ ನೀಡಿರುವಂಥದ್ದು. ಕ್ಯಾಥೋಲಿಕ್ ಸಮುದಾಯದ ಮಹಾಧರ್ಮಾಧ್ಯಕ್ಷ ಹೇಳಿಕೆಯನ್ನ ನೀಡಿದ್ದಾರೆ. ಕಾಂತರಾಜು ಅವರ ಸಮೀಕ್ಷೆಯಲ್ಲಿ ಜನರೇ ಜಾತಿಗಳನ್ನ ಬರ್ಸಿದ್ದಾರೆ. kuruba christian, madiga christian ಅಂತ ಬರ್ಸಿದ್ದಾರೆ. ಕ್ರೈಸ್ತರಲ್ಲಿ ಜಾತಿ ಸಿಸ್ಟಮ್ ಇಲ್ಲ. ಐವತ್ತೆರಡು ಜಾತಿಗಳನ್ನ ನಾವು ಕೊಟ್ಟಿಲ್ಲ. ಐವತ್ತೆರಡು ಜಾತಿಗಳ ಜನರೇ ಬರ್ಸಿರೋದು. ನಾವು ಜಾತಿಗಳನ್ನ ಗುರುತು ಮಾಡಿಲ್ಲ. ಕ್ರಿಶ್ಚಿಯನ್ ಧರ್ಮವನ್ನ ಸರ್ಕಾರ ತ್ರೀ ಸಿಗೆ ಸೇರಿಸಿದೆ. ನಮ್ಮಲ್ಲೂ ಬಡವರಿದ್ದಾರೆ. ನಮ್ಮ ಸಮುದಾಯ ಅಭಿವೃದ್ಧಿ ಆಗ್ಲಿಲ್ಲ. ಕ್ರಿಶ್ಚಿಯನ್ ಧರ್ಮದಲ್ಲಿ ಯಾವುದೇ ಜಾತಿಗಳಿಲ್ಲ. ಮಹಾಧರ್ಮ ಕ್ಷೇತ್ರದ ಮಚೋದೋ ಹೇಳಿಕೆಯನ್ನ ನೀಡಿರುವಂಥದ್ದು.
ಮೊಟ್ಟ ಮೊದಲಾಗಿ ನಾವು ಎಲ್ಲರೂ ಸರ್ಕಾರಕ್ಕೆ ಬದ್ಧರಾಗಿದ್ದೇವೆ. ನಾನು ಕಳಿಸಿದಂತಹ ಮೆಸೇಜ್ ನಮ್ಮ ಕ್ರೈಸ್ತ ಬಾಂಧವರೆಲ್ಲರಿಗೂ, ನಾವು ಈ ಸಮೀಕ್ಷೆಯಲ್ಲಿ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡಬೇಕು ಮತ್ತು ಬರುವಂತಹ ಜನರಿಗೆ, ಕೇಳಿದಂತಹ ಜನರಿಗೆ ನಾವು ಕೂಡ ಅವರಿಗೆ ಒಳ್ಳೆ ರೀತಿಯಲ್ಲಿ ನಮ್ಮ ಈ ಗಣತಿ ಬಗ್ಗೆ ಏನು ಬರಬೇಕು, ಹೇಗೆ ಬರಬೇಕು ಅನ್ನೋದು ನಾವು ಕೂಡ ಅವರಿಗೆ ಡೈರೆಕ್ಷನ್ಸ್ ಕೊಡ್ತಾ ಇದ್ದೀವಿ. ಮೊಟ್ಟ ಮೊದಲಾಗಿ ಎಲ್ಲರೂ ಭಾಗವಹಿಸಬೇಕಂತ ನಾವು ಕೇಳ್ಕೊಂಡು ಬಂದಿದ್ದೀವಿ. ಯಾಕಂದ್ರೆ ನೀವೇ ಗೊತ್ತಿದೆ ನಿಮಗೆ, ನಮ್ಮ ಕ್ರೈಸ್ತ ಜನರ ಸಂಖ್ಯೆ ಎಷ್ಟಿದೆ ಅಂದ್ಕೊಂಡು ನಮಗೂ ಸರಿ ಗೊತ್ತಿಲ್ಲ, ಸರ್ಕಾರಕ್ಕೂ ಕೂಡ ಸರಿ ಗೊತ್ತಿಲ್ಲ. ಬಹಳಷ್ಟು ಸಲ ಬಹಳಷ್ಟು ಸಲ ಅದು ಯಾವುದೋ ಒಂದು ರೀತಿಯಲ್ಲ ಹತ್ತು ವರ್ಷ ಹಿಂದೆ, ಇಪ್ಪತ್ತು ವರ್ಷ ಹಿಂದೆ ಮಾಡುವಂತಹ ಸಮೀಕ್ಷೆಯನ್ನು ನಾವು ಮಾಡಿಸ್ತಾ ಇದ್ದೇವೆ ಮತ್ತು ನಿಜವಾಗಿಯೂ ನಮ್ಮ ಪಾಪ್ಯುಲೇಷನ್ ಎಷ್ಟಿದೆ ನಾವು ಗೊತ್ತಿಲ್ಲ. ಮೊಟ್ಟ ಮೊದಲ.
ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಕ್ರಿಶ್ಚಿಯನ್ ಧರ್ಮದಲ್ಲಿ ಯಾವುದೇ ಜಾತಿಗಳಿಲ್ಲ. ಮಹಾಧರ್ಮ ಕ್ಷೇತ್ರದ ಮಹಾಧ್ಯಕ್ಷ Peter Machado ಹೇಳಿಕೆಯನ್ನ ನೀಡಿರುವಂತದ್ದು ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ನಿರೀಕ್ಷೆ ಈಗಾಗಲೇ ನೋಡ್ಬೋದು, ರಾಜ್ಯಾದ್ಯಂತ ಒಂದು ರೀತಿಯಲ್ಲಿ ಜಾತಿ ಗಣತಿ ಕಾವು ಎಲ್ಲಾ ಧರ್ಮದಲ್ಲೂ ಕೂಡ ಎಲ್ಲಾ ಸಮುದಾಯಗಳಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ವ್ಯಕ್ತ ಆಗ್ತಿದೆ ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ನಮ್ಮದು ಹೀಗಿದೆ ರೀತಿ ಇದೇ ಧರ್ಮ ಇದೇ ಜಾತಿ ಬರ್ಸ್ಬೇಕಂತನೂ ಕೂಡ ಎಲ್ಲಾ ಸಮುದಾಯ ನಾಯಕರು ಕೂಡ ಈಗಾಗಲೇ ಎಲ್ಲಾ ಕಡೆ ತಮ್ಮ ಸಮುದಾಯದ ಮುಖಂಡರಿಗೆ, ಸಮುದಾಯ ಜನತೆಗೆ ಒಂದು ರೀತಿಯ ಕರೆ ಕೊಟ್ಟಿರೋದು. ಇದೇ ರೀತಿ ಎಲ್ಲ ಒಂದ್ ಕಡೆ ಕ್ರಿಶ್ಚಿಯನ್ ಧರ್ಮದಲ್ಲೂ ಕೂಡ ಒಂದ್ ರೀತಿಯಲ್ಲಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಸ್ವಲ್ಪ ಗೊಂದಲ ಸೃಷ್ಟಿಯಾಗಿತ್ತು. ಅಂದ್ರೆ ಹಿಂದೇನೂ ಕೂಡ ಸರ್ಕಾರ ಏನೊಂದು ಗಣತಿಯ ಆ ಪುಸ್ತಕದಲ್ಲಿ ಏನು ಕ್ರಿಶ್ಚಿಯನ್ ಗೌಡ, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಬ್ರಾಹ್ಮಣ ಇವೆಲ್ಲನೂ ಕೂಡ ಉಲ್ಲೇಖ ಮಾಡಿತ್ತು. ಆ ಉಲ್ಲೇಖ ಮಾಡಿದ ನಂತರ ಹಲವು ಮೇಲ್ಜಾತಿಯ ವರ್ಗಗಳು ಕೂಡ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತಪಡಿಸಿತ್ತು. ತದನಂತರ ಅದನ್ನೆಲ್ಲನೂ ಕೂಡ ರದ್ದು ಮಾಡಿತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಏನು ಒಂದು ಕ್ಯಾಥೋಲಿಕ್ ಆ ಸಮುದಾಯದ ಮಹಾಧ್ಯಕ್ಷರಾದಂತ ಪೀಟರ್ ಮಹಾಜರ್ ಅವರು ಒಂದ್ ರೀತಿಯಲ್ಲಿ ಪ್ರಶ್ನೆ ಸುದ್ದಿಗೋಷ್ಠಿ ಮಾಡಿ ಸುದ್ದಿಗೋಷ್ಠಿಯಲ್ಲೂ ಕೂಡ ಅವರೊಂದು ಮಾಹಿತಿ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ನಮ್ಮ ಕ್ರಿಶ್ಚಿಯನ್ ಧರ್ಮದಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಉಪ ಪಂಗಡ ಆಗಲಿ, ಪಂಗಡ ಆಗಲಿ, ಜಾತಿ ಆಗಲಿ ಯಾವುದೂ ಇಲ್ಲ. ನಮ್ಮಲ್ಲಿ ಒಂದೇ ಕ್ರಿಶ್ಚಿಯನ್ ಜಾತಿ ಅಷ್ಟೇ ನಮ್ದು. ಆ ರೀತಿ ಕೂಡ ನಮ್ಮಲ್ಲಿ ಉಲ್ಲೇಖ ಮಾಡ್ಬೋದು. ನಾವು ಹಾಗೆ ಈಗ ನಮ್ಮ ಸಮುದಾಯದ ಜನಗಳಿಗೂ ಕೂಡ ನಾನು ಕರೆ ಕೊಟ್ಟಿದ್ದೀನಿ, ನಿಮಗೆ ಇಷ್ಟ ಬಂದಂಗೆ ನೀವು ಬರ್ಸ್ಬೋದು. ಅಂದ್ರೆ ಏನು ಧರ್ಮ ಅಂತ ಕೇಳಿದಾಗ ನೀವು ಕ್ರಿಶ್ಚಿಯನ್ ಅಂತ ಬರ್ತಿ, ಉಳಿದಂತ ಜಾತಿ ಅಂತ ಬಂದಾಗ ನಿಮ್ಗೆ ಯಾವ್ದು ಬೇಕಾದ್ರೂ ಬರ್ಸ್ಬೋದು ಅಂತ ಕೂಡ ಈಗಾಗಲೇ ಮಾಹಿತಿ ಕೊಟ್ಟಿರುವಂತದ್ದು. ಅಂದ್ರೆ ನಮ್ಮಲ್ಲಿ ಯಾವುದೇ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಲ್ಲಿ ಯಾವುದೇ ಕೂಡ ಜಾತಿಗಳಿಲ್ಲ, ಉಪ ಪಂಗಡಗಳಿಲ್ಲ. ನಮ್ಮಲ್ಲಿ ಒಂದೇ ಜಾತಿ ಕ್ರಿಶ್ಚಿಯನ್ ಜಾತಿ ಅಂತ ಕೂಡ ಈಗಾಗಲೇ ಅವರ ಸಮುದಾಯ ಜನತೆಗೆ ಒಂದು ಮಾಹಿತಿ ಕೊಟ್ಟಿರುವಂತದ್ದು. ಉಳಿದಂತೆ ರಾಜ್ಯ ಸರ್ಕಾರ ಏನ್ ಕೈಗೊಂಡಿದೆ ಕ್ರಮಗಳು ಅವೆಲ್ಲಕ್ಕೂ ಕೂಡ ಸ್ವಾಗತ ಮಾಡ್ತೀವಿ. ನಮ್ಮಲ್ಲಿ ಜನಸಂಖ್ಯೆ ಕಮ್ಮಿ ಇದೆ ಅಂತ ಕಳೆದ ಬಾರಿ ಏನೋ ಒಂದು ಗಣತಿ ಮಾಡಿದಾಗ ಬಂದಿರುವಂತದ್ದು ಒಂಬತ್ತು ಲಕ್ಷ ತೋರಿಸ್ತಾ ಇರೋದು. ಅದೇ ನಮ್ಮಲ್ಲಿ ಸುಮಾರು ಹದಿನೆಂಟರಿಂದ ಇಪ್ಪತ್ತು ಲಕ್ಷ ಜನ ರಾಜ್ಯದಲ್ಲಿ ಜನಸಂಖ್ಯೆ ಇದೆ ಅಂತ ಕೂಡ ಈಗಾಗಲೇ ಒಂದ್ ರೀತಿ ಅವರು ಹೇಳಿಕೆ ಕೊಟ್ಟಿರುವಂತದ್ದು. ಉಳಿದಂತೆ ಏನು ರಾಜ್ಯ ಸರ್ಕಾರ ಈ ಗಣತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ನಮ್ಗೆ ಸೌಲಭ್ಯ ಕೊಡುತ್ತೆ ಅಂತ ಕಾದ್ ನೋಡ್ಬೇಕು ಅಂತ ಕೂಡ ಹೇಳಿಕೆ ಕೊಟ್ಟಿರುವಂತದ್ದು. ನಿರೀಕ್ಷಾ.
Thank you Mahesh ನಿಮ್ಮೆಲ್ಲ ಮಾಹಿತಿಗಾಗಿ.